ಏನು ಸುಮ್ಮನೆ ವ್ಯಾಪಾರ ಮಾಡತ್ತಿ? ಹಾಂ, ತೊಗೊಂಡೇನ? ಹೆಂಗದ?
ಕಿಲೋ ಅಂತ್ರಿ.
200 ರೂಪಾಯಿ ಕಿಲೋ ಅಂತ.
ಅರ್ಧ ಕೆಜಿ ತಗೊಂಡೆ ನಾನು, 100 ರೂಪಾಯಿ ಕೊಟ್ಟೆ.
ದೊಡ್ಡ ಗುಡ್ಡ ಬಿಟ್ಟೈತಿ, ದ್ರಾಕ್ಷಿ ಗುಡ್ಡ ಆಗೈತಿ.
ಉತ್ತತ್ತಿ ಅದಾವು.
ದ್ರಾಕ್ಷಿ, ಉತ್ತತ್ತಿ.
ಹೆಲ್ದಿಗೆ ಚಲೋ ರೀ ಇವು ದ್ರಾಕ್ಷಿ.
ಹೌದು.
ದ್ರಾಕ್ಷಿ.
ಮಸ್ತ್ ಇರ್ತಾವ ಇವು. ಅವೇನು ಉತ್ತತ್ತಿನ ಅವು? ಹಾಂ, ಯಾವ ತತ್ತಿ ಇವು? ಕರಿ ಉತ್ತತ್ತಿ. ಹ್ಞೂ, ಮಸ್ತ್ ಇರ್ತಾವಲ್ಲ ಅವು.
3 hours later.
ಇವ ನೋಡ್ರಿಪ್ಪ, ನಾವು ಮಧ್ಯಾಹ್ನ ಎಲ್ಲ ಕಾಮಿಡಿ ವಿಡಿಯೋ ಮಾಡೋದಾತ್ರಿ. ಹಾಗಾಗಿ ಇವತ್ತು ವಿಡಿಯೋನಲ್ಲಿ ಅಂತ ಆಗಿಲ್ಲ ರೀ. ಈಗ ರಾತ್ರಿ ಊಟಕ್ಕನ್ನ ಮಾಡ್ಬೇಕಲ್ರಿ. ಹಂಗಾಗಿ ಅದಕ್ಕೆ ಸಂಬಂಧ ಸ್ವಲ್ಪ ವಟಾಣಿ ಅವು ನೆನೆ ಹಾಕಿದ್ದೆ ರೀ. ನೋಡ್ರಿ ಇಲ್ಲಿ. ಅದಕ್ಕೆ ಪಲಾವ್ ಮಾಡಿಬಿಟ್ರ ಅಂತೇಳಿ ಈಗ ಪಲಾವ್ ಮಾಡಕ್ಕೆ ಇಲ್ಲಿ ಉದ್ದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡೀನಿ ರೀ. ಆಮೇಲೆ ಆಲೂಗಡ್ಡೆ ಇದ್ವು, ಆಲೂಗಡ್ಡೆ ರೀ, ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಇಲ್ಲಿ ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕಂತೇಳಿ ಕೊತ್ತಂಬರಿ ಮತ್ತು ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಪುದೀನ, ಅಲ್ಲ, ಬೆಳ್ಳುಳ್ಳಿ ಎಲ್ಲ ಇದ್ರೊಳಗನ ಹಾಕಿಬಿಟ್ಟೀನಿ ರೀ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ ರೀ ಮಿಕ್ಸಿಗೆ ಹಾಕೊಂಡು.
5 minutes later.
ಈಗ ನೋಡ್ರಪ್ಪ, ಪಲಾವ್ ಕುಕ್ಕರ್ ಒಳಗೆ ಮಾಡಾಕತ್ತೀನಿ ರೀ ನಾನು. ಫಸ್ಟ್ ಎಣ್ಣೆ ಕಾಯ್ಕಿಟ್ಟಿದ್ದೆ ರೀ. ಆಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕ್ಯಂದೆ ರೀ. ಆಮೇಲೆ ಉಳ್ಳಾಗಡ್ಡಿ, ಆಲೂಗಡ್ಡಿ, ಬಟಾಣಿ ಹಾಕ್ಯಂದೇನಿ ರೀ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆತಪ್ಪ ಅಂದ್ರೆ ಇಲ್ಲಿ ಮಾಡಿ ಇಟ್ಕೊಂಡಿನಲ್ರಿ ಪೇಸ್ಟ್, ಆ ಪೇಸ್ಟ್ ಹಾಕಿಬಿಡ್ತೇನೆ ರೀ ಈಗ ಎಣ್ಣೆ ಒಳಗನ. ಟೇಸ್ಟ್ ಆಗ್ತತ್ರ ಅಂದ್ರೆ ಈಗ ಹಸಿ ಇದ್ದಾಗನ ಹಾಕ್ಬಾರ್ದ್ರಿ ಅವೆಲ್ಲ. ಸ್ವಲ್ಪ ಅವೆಲ್ಲ ಎಣ್ಣೆ ಒಳಗೆ ಕುದಿಲ್ರಿ.
5 minutes later.
ಈಗ ನೋಡ್ರಿ, ಈ ಪೇಸ್ಟ್ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೆ ನಾನೀಗ ಒಣ ಖಾರ ಅದೇನು ಹಾಕೊಳಂಗಿಲ್ಲ ರೀ ಮೇಲ್ಗಡೆ, ಯಾಕಂದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ನಲ್ರಿ, ಅಷ್ಟೇ ಸಾಕ್ರಿ. ಮತ್ತು ಖಾರ ಆಗ್ಬಿಡ್ತೈತೆ. ಇರ್ಲಿಕ್ಕಂದ್ರೆ ನೀವು ಹಸಿ ಮೆಣ್ಸಿನ್ಕಾಯಿ ಹಾಕಂಗಿಲ್ಲ, ಹಸಿ ಖಾರ ಇತ್ತಂದ್ರೆ ಮನೆಯೊಳಗೆ ಅದನ್ನಾದ್ರೆ ಹಾಕೋಬೋದು ರೀ, ಚಲೋ ಆಕತ್ರಿ. ಈಗ ನೋಡ್ರಿ, ಇದೆಲ್ಲ ಒಂದು ಸ್ವಲ್ಪ ಎಣ್ಣೆ ಒಳಗೆ ಕುದಿಲ್ರಿ. ಯಾಕಂದ್ರೆ ಅದು ಮಸಾಲೆ ಎಲ್ಲ ಹಸಿದು ಇರ್ತೈತಲ್ರಿ, ಅದು ಹಸಿ ವಾಸನೆ ಪೂರ ಹೋಗೋವರೆಗೂ ಇದು ಸ್ವಲ್ಪ ಎಣ್ಣೆ ಒಳಗೆ ಕುದಿಲ್ರಿ. ಈಗ ನೋಡ್ರಿ, ಇದೆಲ್ಲ ಎಣ್ಣೆ ಒಳಗೆ ಚಲೋ ಕುದಿಯಾಕತ್ತೈತ್ರಿ ಮಸಾಲೆ. ಆ ಜಾರ್ ಒಳಗೆ ಇದ್ದಿದ್ದ ಮಸಾಲೆನ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕಿದೆ ನಾ ಈಗ. ಮತ್ತೀಗ ಏನು ಹಾಕ್ತೀನಪ್ಪ ಅಂದ್ರೆ ಸ್ವಲ್ಪ ಗರಂ ಮಸಾಲೆ ಹಾಕೊಂತೀನಿ ರೀ, 1.5 ಟೀ ಸ್ಪೂನ್ ಅಷ್ಟು. ಆಮೇಲೆ ಧನಿಯಾ ಪೌಡ್ರ್, ಸ್ವಲ್ಪ ಅರಿಶಿನ ಹಾಕ್ಕೊಂತೀನಿ ರೀ. ಉಪ್ಪಂತೂ ಫಸ್ಟಿಗೆ ಹಾಕಿದ್ದೆ ರೀ. ಈಗ ಉಪ್ಪು ನೀವು ರುಚಿ ತಕ್ಕಷ್ಟು ನೋಡಿ ಹಾಕೋಬೋದು ರೀ. ಈಗ ಇದಕ್ಕೆ ನೆಕ್ಸ್ಟ್ ಅರಿಶಿನ ಹಾಕ್ಕೊಂತೀನಿ ರೀ.
5 minutes later.
ಇವಾಗ ನೋಡ್ರಪ್ಪ, ನಾನು ಇದಕ್ಕೆ ಚಿಕನ್ ಮಸಾಲ, ಆಮೇಲೆ ಧನಿಯಾ ಪೌಡ್ರು, ಇದು ಏನು ರೀ ಗರಂ ಮಸಾಲ ಹಾಕಿದ ಮೇಲೆ ಅದೆಲ್ಲ ಕುದ್ದ ಮೇಲೆ ಈಗ ಅಕ್ಕಿ ತೊಳೆದು ಇದಕ್ಕೆ ಹಾಕೀನಿ ರೀ. ಈಗ ಇದನ್ನೆಲ್ಲ ಪೂರ ಮಸಾಲೆ ಒಳಗೆ ಅಕ್ಕಿನೆಲ್ಲ ಕೈ ಆಡ್ಕೊಂಡು ಈ ಅಕ್ಕಿಗೆ ನೀರು ಎಷ್ಟು ಹಿಡಿಸ್ತೈತೆ ನೋಡ್ರಿ ಅಷ್ಟು ನೀರು ಹಾಕಿ ಕುಕ್ಕರ್ ಡಕ್ಕನ್ ಹಾಕಿ ಮುಚ್ಚಿಬಿಟ್ಟು ಅಂದ್ರೆ ಒಂದು ಸಿಟಿ ಒಳಗೆ ಅಂದ್ರೆ ಪಲಾವ್ ರೆಡಿ ಆಕತ್ರಿ. ನಾ ಇಲ್ಲಿ ರೇಷನ್ ಅಕ್ಕಿ ಹಾಕೇನಿ ರೀ. ನೀವು ಚಲೋ ಅಕ್ಕಿ ಹಾಕಿದ್ರೆ ಅದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ಹಾಕೋರಿ. ನಾ ಇಲ್ಲಿ ಅರ್ಧ ಕೆಜಿ ಅಕ್ಕಿ ಅಷ್ಟು ಅಷ್ಟು ಹಾಕೀನಿ ರೀ. ಅರ್ಧ ಕೆಜಿದು ಪಲಾವ್ ಅಷ್ಟು ತೋರ್ಸಾಕತ್ತೀನಿ ರೀ ನಾ ಇಲ್ಲಿ ಕುಕ್ಕರ್ ಒಳಗೆ.
ಇಲ್ಲಿ ನೋಡ್ರಿ, ಶಾಂಗಿ ಅದಾವು. ಇಲ್ಲಿ ಬದಾಮ, ಪಿಸ್ತಾ, ಕಾಜು, ಇಲ್ಲಿ ಹಾಲು, ಅದ್ರಾಗ ಏನದ?
ಸಾಬುದಾನಿ.
ಸಾಬುದಾನಿ. ಆಮ್ಯಾಗ ಇಲ್ಲಿ ಸ್ಪೆಷಲ್ ತಿನ್ನಾಕ ಏನ್ರಿಪ್ಪ ಇವತ್ತು ಅಂತ ಹೇಳಿದ್ರೆ ಪಲಾವ್. ಇವೆಲ್ಲ ತಗೊಂಡು ನೀನು ಸ್ವೀಟ್ ಮಾಡಾಕತ್ತಿ.
ಹೌದ್ರಿ.
ಸ್ವೀಟ್ ಮಾಡಕತ್ತೇನ್ರಿ ಇವತ್ತು.
ನಾ ಏನಂತ ಕೇಳಂಗಿಲ್ಲ, ನೀನು ಹೇಳ್ಬಿಡ.
ಇದು ರೀ, ಸಾಬುದಾನಿ ಪಾಯಸ ಮಾಡಕತ್ತೇನ್ರಿ.
ನೋಡ್ರಿ, ಸಾಬುದಾನಿ ಪಾಯಸ ಮಾಡಕ್ಕೆ ಏನೇನು ಬೇಕಂತ ಹೇಳಿದ್ರೆ ತುಪ್ಪ ಅದಲ್ಲ ಇದು.
ಹಾಂ.
ಇದು ತುಪ್ಪ, ಇದು ಶಾವಂಗಿ, ಇದು ಬದಾಮ, ಕಾಜು, ಪಿಸ್ತಾ, ಹಾಲು, ಸಾಬು ದಾನಿ.
ದಾನಿ ರೀ. ಈಗ ಫಸ್ಟ್ ತುಪ್ಪ ಹಾಕೀನಿ ಅದ್ರೊಳಗೆ.
ಹಾಂ.
ತುಪ್ಪ ಸ್ವಲ್ಪ ಮೆಲ್ಟ್ ಆತಪ್ಪ ಅಂದ್ರೆ ಈಗ ಇವನ್ನ ಡ್ರೈ ಫ್ರೂಟ್ಸ್ ಅದಾವಲ್ರಿ ಅಷ್ಟು ಅವ್ನು ಕರ್ಕೊಂಬಿಡ್ತೇನೆ ರೀ ತುಪ್ಪದೊಳಗೆ ಫಸ್ಟ್. ಕರ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸಿಂಗ್ ಚಾಲು ಆಕತ್ರಿ.
ಈಗೇನೆ ತುಪ್ಪ ಬಿಸಿ ಆತೆ.
ತುಪ್ಪ ಬಿಸಿ ಆತ್ರಿ. ಈಗ ನೋಡ್ರಿ, ಇವು ಹೆಂಗೆ ಹಾಕ್ರಿ ಇದ್ರೊಳಗೆ.
ದ್ರಾಕ್ಷಿ ದ್ರಾಕ್ಷಿ ಸೇಮ್ ಶೇಂಗಾ ಕಾಳದಂಗೆ ಅಕ್ಕಾವ ಇವು.
ಹೌದೇನ್ರಿ? ಈಗ ಇವನ್ನ ತಕೊಂಬಿಡನ್ರಿ.
ಪಪ್ಪ, ಅದ್ರೊಳಗೆ ದ್ರಾಕ್ಷಿ ಹೋಗ್ತಾವ ಇದಕ್ಕ.
ಅದು ದ್ರಾಕ್ಷಿ ಗೊತ್ತ.
ನಿಮಗೆ ಗೊತ್ತಿಲ್ರಿ.
ನನಗೆ ಗೊತ್ತಿದ್ರೆ ನಾ ದ್ರಾಕ್ಷಿ ಹಾಕಿದ್ದೆ.
ಇದನ್ನ ಅಷ್ಟು ತಕೊಂಬಿಡ್ತೇನೆ ರೀ.
ಕೊಟ್ಬಿಡು ಮಮ್ಮಿ ಕಡೆ.
ಬಿಟ್ಟರೆ ನಮಗೆ ಲೋಷನ್ ಆಕೈತಿ.
ಹತ್ತೆ ಬಿಡ್ತಾವ್ರಿಪ್ಪ. ಒಂದ್ಸಲ ನಾನು ಭಾಳ ಇದು ಮಾಡ್ಬಿಟ್ಟೇನಿ ರೀ. ಆ ಸ್ವೀಟ್ ಮಾಡೋ ಮುಂದ್ರಿ ದ್ರಾಕ್ಷಿ ಬೇಷ್ ತುಪ್ಪ ಬಿಸಿ ಮಾಡಿ ದ್ರಾಕ್ಷಿ ಹಾಕ್ಬಿಟ್ಟೇನಿ, ಹೊತ್ತು ಹುರ್ಕಡ್ಲೆ ಕರೋ ಹೋಗ. ಹಂಗಾಗಿ ಅವು ದ್ರಾಕ್ಷಿ ಹಾಕೋದ್ರೊಳಗೆ ಅಂದ್ರೆ ಬಂದ್ ಮಾಡ್ಬಿಡ್ತೇನೆ ಆ ಗ್ಯಾಸ್, ತುಪ್ಪ ಭಾಳ ಬಿಸಿ ಆಗಿತ್ತಂದ್ರೆ.
ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಒಂದು ಸ್ವಲ್ಪ ಶಾವ್ಗಿನ ಬಿಸಿ ಮಾಡ್ಕೊತೀನಿ ರೀ ಇದ್ರೊಳಗನ, ತುಪ್ಪದೊಳಗನ ಈ ಥರ.
ಅಷ್ಟ ತುಪ್ಪ ಇದ್ರು ಅವು ಎಲ್ಲ ಶಾಂಗಿ ಹಸಿ ಅದು.
ಹಸಿ ಆದರಿ.
ಅಂದ್ರೆ ತುಪ್ಪ ತುಪ್ಪ ಅದು.
ಹೌದು ರೀ. ಈಗ ಇವನ್ನ ಆಮೇಲೆ ತಕೊಳಂಗಿಲ್ಲ ರೀ ನಾನು ಅವನ್ನ.
ಹ್ಞೂ.
ಅದ್ರೊಳಗೆ ಇರಲಿ ಶಾವ್ಗೆ ರೀ. ಈಗ ಅದ್ರೊಳಗನ ಏನು ಹಾಕ್ತೀನಪ್ಪ ಅಂತ ಹೇಳಿದ್ರೆ ತುಪ್ಪ ಹಾಕಿಬಿಡ್ತೇನೆ ರೀ. ಈಗ ಏನ್ರಿ ತುಪ್ಪ ಅಂತ ನೋಡ್ರಿ, ಮತ್ತು ನಾನು ಹಾಲು ರೀ.
ಹ್ಞೂ.
ಹಾಲು ಇದ್ರೊಳಗೆ ಹಾಕಿಬಿಡ್ತೇನೆ ರೀ. ಹಾಲು ಮೊದ್ಲ ಕಾಸಿ ಇಟ್ಕೊಂಡಿದ್ದೆ ರೀ ನಾನು.
ಹ್ಞೂ.
ಈಗ ನೋಡ್ರಿ, ಇವು ಹಾಲು ಸ್ವಲ್ಪ ಕುದಿಲ್ರಿ ಅದ್ರೊಳಗೆ.
ಹ್ಞೂ.
ಈ ಹಾಲು ಕುದ್ದಪ್ಪ ಅಂದ್ರೆ ಅದ್ರೊಳಗೆ ಸಕ್ಕರೆ ಹಾಕೊಂಡ್ರಿ. ಇಲ್ಲ ಈಗ ಸಕ್ಕರೆ ಹಾಕಿ ಕುದಿಸ್ಕೊಂಡ್ರೆ ನಡಿತೈತ್ರಿ. ಆ ಶಾವ್ಗೆ ಜೋಡಿನ ಸಕ್ಕರೆನ ಕರಿಗಿ ಬಿಡ್ತೈತ್ರಿ. ಇದನ್ನು ಮಾಡೋದು ಭಾಳ ಈಜಿ ರೀ, ಭಾಳ ಲೇಟ್ ಆಗಂಗಿಲ್ಲ ರೀ. ಪಟ ಪಟ ಅಂತೇಳಿ ಮಾಡಿಬಿಡೋದ್ರಿ. ಇದಕ್ಕೆ ನೀವು ಎಷ್ಟು ಸ್ವೀಟ್ ತಿಂತಿರಲ್ರಿ ಅಷ್ಟು ಸಕ್ಕರೆ ಹಾಕೊಂಡ್ರಿ. ಈಗ ಇಷ್ಟು ಹಾಕೀನಿ ರೀ ನಾನು. ಯಾಕಂತ ಹೇಳಿದ್ರೆ ಈಗ ಅದಕ್ಕೆ ನೀರು ಗೀರು ಏನು ಹಾಕಂಗಿಲ್ಲ ರೀ. ಇಲ್ಲಿ ಸಾಬುದಾನಿ ನೆನೆ ಇಟ್ಟಿದ್ನಲ್ರಿ, ಇವನ್ ಚೆನ್ನಾಗಿ ಎರಡು ಸಲ ತೊಳೆದು ನೆನೆ ಇಟ್ಟಿದ್ದೆ ರೀ.
ಹ್ಞೂ.
ಈಗ ನೆಂದದ್ದು ಸಾಬುದಾನಿ ಒಳಗೆ ನೀರು ಅದಲ್ರಿ, ಅಷ್ಟ ಹಾಕಿಬಿಡ್ತೇನೆ ರೀ ಅದ್ರೊಳಗೆ. ಮತ್ತು ಇವನ್ನ ಚೆಲ್ಲಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಟೇಸ್ಟಾಗಿ ಹೋಗ್ಬಿಡ್ತೈತಿ. ಇದೆಲ್ಲ ನೆಂದು ನೆಂದು ಇದ್ರೊಳಗೆಲ್ಲ ಇದು ಆಗ್ಬಿಟ್ಟಿರ್ತೈತಿ ರೀ. ಈಗ ನೋಡ್ರಿ ಎಷ್ಟು ಚಲೋ ನೆಂದವ್ರಿ ಇವು.
ಇದು ಸ್ವಲ್ಪ ಕುದಿಬೇಕನ ಇದೀಗ?
ಒಂದಿಷ್ಟು ಸ್ವಲ್ಪ ಕುದಿಲ್ರಿ.
ಏನು ಕುದಿಯಾಕ ಚಾಲು ಮಾತೀಗ ಅದು.
ಹೌದು.
ಇಲ್ಲಿ ಶಾಂಗಿ ಅದ ಸೈಡ್ ಸುಮ್ಮನೆ.
ಎಲ್ಲಿ?
ಇಲ್ಲಿ ಸೈಡ್ ನೋಡಿ. ಹಾಂ.
ಅದಾದ್ರಿ.
ಹ್ಞೂ. ನೆಕ್ಸ್ಟ್ ಏನು ಮಾಡೋದು ಈಗ?
ಈ ಸಾಬುದಾನಿ ನೀರು ರೀ, ಅದ್ರೊಳಗೆ ಹಾಕ್ಬಿಡೋಣ.
5 minutes later.
ಈಗೇನು ಹಾಲು ಕುದಿಯಾಕತ್ತಾವ?
ಹ್ಞೂ, ಇವನ್ನ ಹಾಕೊಂಡ್ಬಿಡ್ತೇನೆ ರೀ.
ಸಾಬುದಾನಿ.
ಹ್ಞೂ. ಈ ಸಾಬುದಾನಿ ಮತ್ತು ಶಾವ್ಗಿ, ತುಪ್ಪ, ಹಾಲು ಇವೆಲ್ಲ ಏನಪ್ಪ ಅಂತ ಹೇಳಿದ್ರೆ ಒಂದು ಕುದಿ ಚಲೋತ್ನಾಗ ಕುದಿಬೇಕ್ರಿ. ಈಗ ಇವು ಕುದ್ದ ಮೇಲೆ ಆಮೇಲೆ ಅವು ಡ್ರೈ ಫ್ರೂಟ್ಸ್ ಕರ್ದಿಟ್ಟಿವಲ್ರಿ, ಅವನ್ನ ಇದ್ರೊಳಗೆ ಹಾಕೊಂಬಿಡ್ಬೇಕ್ರಿ. ಮತ್ತು ಆಮೇಲೆ ಇವೆಲ್ಲ ಕುದ್ದ ಮೇಲೆ ಸ್ವಲ್ಪ ನಂಜಿ ನೋಡ್ಬೇಕ್ರಿ. ಅಂದ್ರೆ ಸಕ್ಕರೆ ಏನಾದ್ರು ಕಡಿಮೆ ಇತ್ತಪ್ಪ ಅಂದ್ರೆ ಸಕ್ಕರೆ ಹಾಕೋಬೋದ್ರಿ. ಇಲ್ಲ ನೀವು ಸ್ವಲ್ಪ ಸಪ್ಪೆನ ತಿಂತೀರಪ್ಪ ಅಂತಂದಿದ್ರೆ ನಡಿತೈತ್ರಿ. ಅಂದ್ರೆ ನಂಜಿ ನೋಡಿದ್ಮೇಲೆ ನಿಮ್ಮ ಟೇಸ್ಟ್ ತಕ್ಕಂಗೆ ನೀವು ಸಕ್ಕರೆನ ಯೂಸ್ ಮಾಡ್ಬೋದ್ರಿ.
ಈಗೇನು ಪಲಾವ್ ಆಗೈತಿ?
ಪಲಾವ್ ಆಗೈತ್ರಿ, ಸ್ವೀಟ್ ಏನೋ ಕುದಿಯಾಕತ್ತೈತ್ರಿ. ಆಮೇಲೆ ಪಲಾವ್ ಜೋಡಿ ಸಾರ್ಗೇರ ಹೊಂದಂಗಿಲ್ರಿ.
ಸಾರು ಹೊಂದಂಗೆ ಬಿಡ ನಿನಗೆ.
ನನಗಲ್ರಿ, ನಿಮಗೂ ರೀ. ನಾ ಒಬ್ಬ ತಿಂತೀನೇನ್ರಿ ಚಟ್ನಿ ಮಾಡ್ಕೊಂಡು?
ಹೌದಲ್ಲ?
ಮತ್ರಿ ಎದಕ್ರಿ?
ಏನು ಪಲಾವ್ ಅಂತೂ ಆಗೈತಿ. ಈಗ ಚಟ್ನಿ ಏನು? ಚಟ್ನಿಗೆ ಏನು ಮೊಸರು ಇದೆ, ಮೊಸರಿನಾಗ ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ರೀ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡೇನಿ ರೀ. ಆಮೇಲೆ ಸೌತೆಕಾಯಿ, ಕ್ಯಾರೆಟ್ ಇತ್ತಂದ್ರೆ ಕ್ಯಾರೆಟ್ ಹಾಕೋಬೋದು ರೀ.
ಆಮ್ಯಾಕ ಸೌತೆಕಾಯಿ,
ಕ್ಯಾರೆಟ್ ಇಲ್ರಿಪ್ಪ, ಕ್ಯಾರೆಟ್ ಖಾಲಿ ಆಗ್ಯಾವ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದ್ರೊಳಗೆ ಹಾಕಿ ಈ ಥರ ಉಪ್ಪು ಹಾಕಿದ್ರೆ ಉಪ್ಪು ಹಾಕಿ ಕಟ್ತೀನಿ ರೀ ಈಗ ಅದನ್ನ.
ಹಾಂ ಹಾಂ.
ನಿಮ್ಗೆ ಎಷ್ಟು ಬೇಕಲ್ಲ ಚಟ್ನಿ ಅಷ್ಟು ಮಾಡ್ಕೊಂಡು, ನಾವು ಇರೋದ 4 ಮಂದಿ, ಇಷ್ಟ ಸಾಕಂತೇಳಿ ಸ್ವಲ್ಪ ಮಾಡೀನಿ ರೀ ನಾ ಸಣ್ಣ ಮೊಸರು ಪ್ಯಾಕೆಟ್ ತರಿಸಿ.
ಈಗೇನ ಮಸ್ತ್ ಕುದೈತಿ ಇದು.
ಸ್ವೀಟ್ ಅಂತೂ ಮಸ್ತ್ ಕುದ್ದೈತ್ರಿ.
ಹಾಂ.
ಗ್ಯಾಸ್ ಬಂದ್ ಮಾಡ್ಕೊಳನ್ರಿ. ಈಗ ಡ್ರೈ ಫ್ರೂಟ್ಸ್ ಇದಾವಲ್ರಿ, ಇದನ್ನು ಹಾಕಿಬಿಡೋಣ್ರಿ.
ಹ್ಞೂ. ಇವೆಲ್ಲ ಹಾಕಿದ್ರೆ ಸ್ವೀಟ್ ಮಸ್ತ್ ಆಕೈತಿ.
ಮಸ್ತ್ ಆಕತ್ರಿ, ಇಲ್ಲಾಂದ್ರೆ ಸ್ವೀಟ್ ಆಗಂಗಿಲ್ಲ ಅದು. ನೋಡ್ರಿ, ಈ ಥರ ಎಲ್ಲ ಹಾಕ್ಬೇಕು ಸ್ವೀಟ್ ಒಳಗೆ. ಮಸ್ತ್ ಸ್ವೀಟ್ ರೆಡಿ ಆಯ್ತು ನೋಡ್ರಿ ಈಗ. ಹೌದಿಲ್ರಿ?
ಹ್ಞೂ, ನೈಸ್. ನೋಡೋಕೆ ಮಸ್ತ್ ಕಾಣತ್ತೆ ಬಿಡ ಇದು. ಇದೇನೆ
ಪಲಾವ್ ರೀ,
ಪಲಾವ್. ವಾವ್,
ಮಸ್ತ್ ಪಲಾವ್ ರೆಡಿ ಆಗೈತೆ ನೋಡ್ರಿ.
ಸ್ಮೆಲ್ ಘಮ್ ಅಂತ ಬರ್ತೈತೆ ವಾಸನೆ.
ವೆಜಿಟೇಬಲ್ ಪಲಾವ್ ಮಸ್ತ್ ಆಗೈತೆ ರೀ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಪಲಾವ್ ರೆಡಿ ಆಯ್ತು ನೋಡ್ರಿಪ್ಪ.
ಮಸ್ತ್ ಪಲಾವ್ ಆಗೈತಿ, ಸ್ವೀಟ್ ಆಗೈತಿ, ಚಟ್ನಿ ಆಗೈತಿ.
ಚಟ್ನಿ ಆಗೈತಿ. ನೀವು ಊಟ ಮಾಡೋದೊಂದ ಬಾಕಿ ರೀ. ಅದನ್ನ ಸ್ವಲ್ಪ ಟೈಮ್ ಆತಂದ್ರೆ ಅದನ್ನ ಕಂಪ್ಲೀಟ್ ಮಾಡ್ಬಿಡ್ತೀವಿ ರೀ. ಅದಾರ ಯಾಕೆ ನಿಂದಿರ್ಸ್ಬೇಕ್ರಿ, ಹೌದಿಲ್ರಿ?
ಹಾಂ.
ಈಗ ನೋಡ್ರಿ ಫ್ರೆಂಡ್ಸ, ಅಡುಗೆ ಎಲ್ಲ ಮಾಡಿದೆ ರೀ ನಾನು. ಈಗ ಅಡುಗೆ ಮಾಡಿಟ್ಟು ಸ್ವಲ್ಪ ತಳಗೆ ಹೋಗಿ ಬರ್ತೀವಿ ರೀ. ಯಾಕಂತ ಹೇಳಿದ್ರೆ ಮನ್ಯಾಗ ಅಕ್ಕಿ ಎಲ್ಲ ಖಾಲಿ ಆಗಿಬಿಟ್ಟವ್ರಿ. ಇನ್ನು ಇವತ್ತು ಇದ್ದಿದ್ದು ಅಷ್ಟೇ ನೋಡ್ರಿ ಅಕ್ಕಿ, ಮತ್ತು ಬೆಳಗ್ಗೆ ಇಡ್ಬೇಕಂದ್ರೆ ಮತ್ತು ಅಕ್ಕಿ ಎಲ್ಲ ಇಲ್ರಿ. ಹಂಗಾಗಿ ಅಲ್ಲಿ ರೇಷನ್ ಬಂದತ್ತಲ್ರಿ, ಹಂಗಾಗಿ ಹೋಗಿ ಈಗ ಅಕ್ಕಿ ತೊಗೊಂಬರ್ತೀನಿ ರೀ. ಅಮ್ಮ ಮೊನ್ನೆ ತೊಗೊಂಡು ಹೋಗಂದ್ರೆ, ನಾನು ಇನ್ನೊಂದಿಷ್ಟು ಅದಾವ ಬಿಡಮ್ಮ, ಇನ್ನೊಂದು 2 ದಿನ ಆಕಾವು, ಮತ್ತು ಇಷ್ಟೊತ್ನಾಗ ಆಟೋನು ಸಿಗಂಗಿಲ್ಲ ಏನಿಲ್ಲ, ಒಂದಿನ ಆಟೋ ತೊಗೊಂಬಂದು ತೊಗೊಂಡು ಹೋಗ್ತೀವಿ ರೀ ಅಂತಂದು ಹೇಳಿದ್ವಿ ನಾವು. ಹಂಗಾಗಿ ಇವತ್ತು ಲಾಸ್ಟ್ ಆತ್ರಿ, ಈಗ ಇಟ್ಟಿದ್ದ ಲಾಸ್ಟ್ ಆತ್ರಿ ರಾತ್ರಿ ರೀ. ಹಂಗಾಗಿ ನಾಳೆ ಬೆಳಗ್ಗೆ ಇಡಕ್ಕೆ ಅಕ್ಕಿನ ಇಲ್ರಿ. ಈಗ ಹೋಗಿ ಅಮ್ಮನ ಮನೆಗೆ ಹೋಗಿ ಅಕ್ಕಿ ತೊಗೊಂಬರ್ತೀನಿ ರೀ. ತಮ್ಮನ್ನ ಏನದ ಕರ್ರ ಕರ್ರ ತಿನ್ನೋದ?
ಅದ್ರೊಳಗೆ ಮೆಣಸಿನ್ಕಾಯಿ ಹಾಕ್ಬಿಟ್ಟೆ ನೀನು.
ಸಾನಿಯಾ, ಆ ಚಟ್ನಿ ಒಳಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ನಲ್ಲ, ತಿಂದ್ಬಿಟ್ಟಾಳ ಹಾಕದನ. ಅದಕ್ಕೆ ನೋಡಲ್ಲ ಸಕ್ಕರೆ ಹುಡ್ಕ್ಯಾಡ್ಕೊಂಡ್ ಹುಡ್ಕ್ಯಾಡ್ಕೊಂಡ್ ತಿನ್ನೋದು. ಅಯ್ಯೋ ಅಯ್ಯೋ, ನೋಡ್ಕೊಂಡ್ ತಿನ್ಬೇಕಿಲ್ಲ ನೀನು. ಅದ್ರಾಗ ಸಾನಿಯಾ ಸೌತೆಕಾಯಿ ಮೆಣಸಿನ್ಕಾಯಿ ಒಂದಲ್ಲ ಹಸಿರು ಹಾಕಿ ತಿಂದ್ಬಿಟ್ಟಾಳ ಪಾಪ. ಇಲ್ದ ಇಲ್ಲ ನೀರು ಕುಡಿ ಗಡ ಗಳ ಗಳ ಪಪ್ಪ ಹೋದ್ರ. ಹಾಂ ಹಾಂ ರೀ ತಮ್ಮನ್ನ ರೀ, ಹಸಿ ಮೆಣಸಿನ್ಕಾಯಿ ತಿಂದ್ಬಿಟ್ಟಾಳ ಹುಡ್ಕ್ಯಂತ ಹಂಗ ಸಕ್ಕರೆ ಡಬ್ಬಿ ಎಲ್ಲೈತೆ ಅಂತ ಹುಡ್ಕಕತ್ತಾಳ. ಈಗ ನೋಡ್ರಪ್ಪ, ನಾವು ಎಲ್ಲಿ ಬಂದಿಪ್ಪ ಅಂದ್ರೆ ಸಾಯಿನಗರಕ್ಕೆ ಬಂದಿವಿ ರೀ. ಮೊನ್ನೆ ನೋಡ್ರಿ ಇಲ್ಲೆಲ್ಲ ನಳ ಬಂದೆಲ್ಲ ಗುಂಡಿ ಗುಂಡಿ ನೀರು ನಿಂತಿದ್ವು ಇಲ್ಲೆಲ್ಲ. ಈಗೆಲ್ಲ ಕಡಿ ಹಾಕಿಬಿಟ್ಟಾರ್ರಿ ನೋಡ್ರಿ, ಫುಲ್ ಏಕ ಕಡಿ ಹಾಕಿಬಿಟ್ಟಾರ. ಈಗ ಆರಾಮ ಹೋಗ್ಬೋದ್ರಿ. ಈ ಕಡಿ ಹಾಕಿದ್ರಪ್ಪ ಅಂದ್ರೆ ಹಿಂದೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಏನಪ್ಪ ಅಂದ್ರೆ ಈಗ ಮುಂದಿನ ತಿಂಗಳು ನಮ್ಮ ಊರು ಸಿದ್ದಪ್ಪಜ್ಜಂದು ಜಾತ್ರೆ ಐತ್ರಿ. ಆ ಜಾತ್ರೆ ಮಟ್ಟ ನಿಂದಿರ್ತಾರೋ ಆಮೇಲೆ ಜಾತ್ರೆ ಒಳಗೆ ಮಾಡ್ತಾರೋ ಗೊತ್ತಿಲ್ಲ ರೀ. ಒಟ್ಟು ಕಡಿ ಅಂತ ಫುಲ್ ಹಾಕ್ಯಾರ ಇಲ್ಲೆಲ್ಲ ನೋಡ್ರಿ. ಇಲ್ಲೆಲ್ಲ ತೊಗೊಂಬಂದು ತೊಗೊಂಬಂದು ಹಾಕಿ ಹೋಗ್ಯಾರ ರೀ. ಇರಲಿ ರೀ, ಜಾತ್ರೆ ಒಳಗೆ ಆದ್ರೂ ಚಲೋ, ಜಾತ್ರೆ ಆದ್ಮೇಲೆ ಮಾಡಿದ್ರೂ ಚಲೋ ರೀ. ಒಟ್ಟು ಇಲ್ಲಂತ್ರ ಈಗ ಇಷ್ಟ ಆಗೈತೆ ರೀ. ಇಲ್ಲಾಂದ್ರೆ ನಳ ಬಂದ್ವಂದ್ರೆ ನೀರು ನೀರು ರಜ್ಜ ಫುಲ್ ರೀ, ಇಲ್ಲಿ ಹೋಗಕ್ಕೆ ಜಾಗ ಇರಂಗಿಲ್ಲ, ಹಂಗೆ ಇರ್ತಿತ್ತು. ಸೊ ಫೈನಲಿ ನೋಡ್ರಿ, ಇವಾಗ ನಾವು ಅಕ್ಕಿ ಅಂತ ತೊಗೊಂಬಂದಿವ್ರಿ ಅಮ್ಮನ ಮನೆಗಿಂತ್ರ. ಇಲ್ಲ ತಂದ್ರೆ ಬೆಳಗ್ಗೆ ಇಡಕ್ಕೆ ಅಕ್ಕಿನ ಖಾಲಿ ಆಗಿದ್ರು. ಮೊನ್ನೆ ಸುಟ್ಟ ಅಮ್ಮ ಹೇಳಕತ್ತಿದ್ರು, ತೊಗೊಂಡ್ ಹೋಗುವ ತೊಗೊಂಡ್ ಹೋಗುವ ಅಂತೇಳಿ. ನಾನು ರಿಕ್ಷಾ ಸಿಗ್ಲಿಕ್ಕ ಇಲ್ಲಮ್ಮ ರಿಕ್ಷಾ ಸಿಗಂಗಿಲ್ಲ ತಗೋರಿ, ಲೇಟ ಭಾಳ ಆಗೈತಿ, ಮತ್ತೆ ಬಂದು ತೊಗೊಂಡ್ ಹೋಗಿ ಅಂದಕ್ಕೆ ಇವತ್ತು ತೊಗೊಂಬರಂಗೆ ಆತ್ರಿ. ತೊಗೊಂಬಂದೀವಿ ನೋಡ್ರಿ ನಾವೀಗ. ರೀ ಟೈಮ್ ಆಗಲೇ 10 ಗಂಟೆ ಆತ.
10 ಗಂಟೆ ಆತ.
ಹಾಂ, ಊಟ ಮಾಡಮ್ ಬರ್ರಿ. ಹಾಂ.
ಪಲಾವ್ ಅಂತೂ ಮಾಡ್ತೈತಿ.
ಗಟ್ಟಿ ಹಂಗೆ ಕಟ್ಟಿಬಿಡ್ರಿ. ಅಲ್ಲೇ ಇರಲ್ರಿ ಅದು ಚೀಲ. ಏನಲ್ಲಿ ಸಿಲಿಂಡ್ರ್ ಮಾಡಿ ಇಡನ್ರಿ ಒಳಗೆ.
ಇಲ್ಲ ಬಿಡು, ಅದಕ್ಕೆ ಒಂದು ಇದು ತರ್ಬೇಕು, ಡಬ್ಬಿ ತರ್ಬೇಕಾ?
ಹಾಂ.
ಡಬ್ಬಿ ತಂದ್ರೆ ಇವು ಚೀಲ ಗಿಲ ಇಡೋಕ್ಕಿಂತ ಡಬ್ಬ ಹಾಕಿಟ್ರೆ ಚಲೋ ಕಾಣ್ತೈತಿ.
ಡಬ್ಬೆ ಚಲೋ. ನಾ ಅಲ್ಲಿರ್ತಿದ್ದೆ ಸಿಲಿಂಡ್ರ್ ಮೇಲೆ ಜೋಳ ಇದು ಅಕ್ಕಿದು ಜೋಳದ ಹಿಟ್ಟಿಂದ. ಊಟ ಮಾಡೋಣ್ರಿ ಈಗ.
ಹ್ಞೂ.
ಸೊ ನೋಡ್ರಿಪ್ಪ, ಇವಾಗ ಈಗ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ ನಾವು. ನಾವು ಊಟ ಮಾಡ್ಬೇಕಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಹಾಲ್ನಾಗನ ಎಲ್ಲ ತೊಗೊಂಬಂದು ಇಟ್ಬಿಡ್ತೇನೆ ರೀ ನಾನು. ನೀರು ಆಮೇಲೆ ಏನು ಮಾಡಿರ್ತಾನೆ ಎಲ್ಲ ಡಬರ್ನ ತೊಗೊಂಬಂದು ಇಲ್ಲಿ ಇಟ್ಬಿಡ್ತೇನೆ ರೀ. ಇಲ್ಲೆಲ್ಲರೂ ಕೂಡ ಊಟ ಮಾಡಿ ಆಮೇಲೆಲ್ಲ ಒಳಗೆ ಎತ್ತಿಟ್ಟು ಇದನ್ನೆಲ್ಲ ಒರೆಸಿ ಕ್ಲೀನಾಗಿ ಕಸ ಹೊಡ್ದು ಹಾಸ್ಬಿಡ್ತೇನೆ ರೀ. ಇಲ್ಲೇ ಇಲ್ಲೇ ಎಲ್ಲರಿಗೂ ಹಿಡಿಸ್ತೈತಿ. ನಾವೆಲ್ಲರೂ ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀವಿ ನೋಡ್ರಿ ಡೈಲಿ.